ಹೊಟ್ಟೆಯಲ್ಲಿರ್ತಕ್ಕಂಥ ಮಗು ಯಾವ ರೀತಿ ಇನ್ಆಕ್ಟಿವೇಟ್ ಆಗಿತ್ತೋ ಅದು ಪ್ರಾರ್ಥನೆ ಮಾಡಿದ ತಕ್ಷಣ ಅವಳ ಹೊಟ್ಟೆಯಿಂದ ಮಗು ಉಲ್ಲಾಸದಿಂದ ಚಲನ ಹೊಂದಿತ್ತು ಅಂತ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
Man
ದೇವರು ಒಂದು ಅದ್ಭುತ ಕಾರ್ಯ ಅಪ್ಪಾಜಿಯವರ ಮುಖಾಂತರ ನನ್ನ ಜೀವಮಾನದಲ್ಲಿ ನೆರವೇರಿಸಿ, ಪ್ರೇಯರ್ ಆದ ತಕ್ಷಣ ಮೂಮೆಂಟ್ ಆಕ್ಟಿವೇಟ್ ಆಯ್ತು ಅಪ್ಪಾಜಿ ಮಗುದು.
so prayer ಆಗಿದ ತಕ್ಷಣ ಆಗಿದೆ ಅದು. ಸೊ ಆವಾಗ ನೀನು ಟೈತ್ ಆಫರಿಂಗ್ ಕಳಿಸಿದೆ ರಾತ್ರಿ ಹನ್ನೊಂದು ಗಂಟೆಗೆ.
ಟೈತ್ ಆಫರಿಂಗ್ ಇಮಿಡಿಯೇಟ್ ಆಗಿ ಕಟ್ಕ ರಾತ್ರಿ ಹನ್ನೊಂದು ಗಂಟೆಗೆ ಅಪ್ಪಾಜಿ, ಹನ್ನೊಂದು ಗಂಟೆ ಹಾಂ ಫೋನ್ ಪೇ ಮಾಡಿದೆ ಅಪ್ಪಾಜಿ ನಿಮ್ಗೆ.
ರಾತ್ರಿ ಹನ್ನೊಂದು ಗಂಟೆಗೆ ಗೂಗಲ್ ಪೇ ಮಾಡಿದೆ. ಫೋನ್ ಪೇ ಕಾಂಪ್ಲಿಕೇಶನ್ ಆಗಿದೆ, ಎಂಟು ತಿಂಗಳಾಗಿದೆ, ಮಗು ಪೊಸಿಷನ್ ಆಗ್ತಾ ಇಲ್ಲ. ಡಾಕ್ಟರ್ ಹೇಳ್ತಾರೆ ಅದು ಆಗಕ್ಕೆ ಸಾಧ್ಯವಿಲ್ಲ, ಕೇಸ್ ತುಂಬ ಕಾಂಪ್ಲಿಕೇಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮನೇಲಿ ಒಂದೇ ಬಿಕ್ಕಟ್ಟು, ಒಂದೇ ಕಣ್ಣೀರು. ಆ ಟೈಮಲ್ಲಿ ಹನ್ನೊಂದುವರೆಗೆ ಫೋನ್ ಮಾಡಿದಾಗ ನಾನು ಹೇಳಿದೆ, ಈ ಥರ ಪ್ರಾಬ್ಲಮ್ ಇದೆ, ನೀನು ಅರಿಕೆ ನೆರವೇರಿಸು ಅಂತೇಳಿ. ಫೋನ್ ಇಟ್ಟ ತಕ್ಷಣ ಇಮಿಡಿಯೇಟು ಆತ ಫೋನ್ ಪೇ ಮಾಡಿದ್ದಾನೆ. ಫೋನ್ ಪೇ ಆಗಿ ಕೆಲವೇ ಕ್ಷಣಗಳಲ್ಲಿ
ಕ್ಷಣಗಳಲ್ಲಿ ಕ್ಷಣಗಳಲ್ಲಿ ಮಗು ಮೂಮೆಂಟ್ ಆಯಿತು, ಮಗು ಮೂಮೆಂಟ್ ಆಯಿತು.
ಮಗು ಮೂಮೆಂಟ್ ಆಗಿ
ನನ್ನ ಹೆಂಡತಿ ನನ್ನ ಹೊಟ್ಟೆಯಿಂದ ಏನೋ ಪಾಸಾದಂಗೆ ಆಯಿತು ಅಂತ Feel ಆಯಿತು ಅಪ್ಪಾಜಿ.
she could feel.
ಆಮೇಲೆ ರಾತ್ರಿ ಎರಡು ಗಂಟೆಗೆ ಆಸ್ಪತ್ರೆಗೆ ಹೋದ್ವಿ. ರಿಪೋರ್ಟ್ ನೋಡಿದ ಡಾಕ್ಟ್ರುಗಳು ಹೇಳಿದ್ರು, ಯಾವುದೇ ಕಾರಣಕ್ಕೂ ರಿಪೋರ್ಟ್ ನಾರ್ಮಲ್ ಇಲ್ಲ, ಇದು ನಾರ್ಮಲ್ ಡೆಲಿವರಿ ಆಗತಕ್ಕಂಥ ಪೊಸಿಷನ್ ಇಲ್ಲ ಅಂತ ಹೇಳಿದ್ರು ಅಪ್ಪಾಜಿ ಎರಡು ಗಂಟೆಗೆ.
ಹ್ಮ್ ಹ್ಮ್
ನಾನು ದೇವ್ರ ಹತ್ರ ಪ್ರೇಯರ್ ಮಾಡಿದ್ವಿ. ಮತ್ತೆ ಆಗದೇ ಇಲ್ಲ ಆಗದೇ ಇಲ್ಲ ಅಂತ ಹೇಳಿದಂಥ ಡಾಕ್ಟ್ರು ಮತ್ತೆ ರಿಪೋರ್ಟನ್ನು ರಿಸೀವ್ ಮಾಡಿಕೊಂಡು ಮತ್ತೆ ಅದೇ ಸ್ಥಳದಲ್ಲಿ ನಮಗೆ ನಾರ್ಮಲ್ ಡೆಲಿವರಿ ಮಾಡಿಕೊಟ್ರು ಅಪ್ಪಾಜಿ.
ಅವರೇ ನಾನು ಮಾಡಿದ್ದಾರೆ.
ಅವರೇ ಮಾಡಿಕೊಟ್ರು.
ಬರ್ಲಿ ಜೋರಾಗಿ ಒಂದು
ದೇವ್ರ ಚಪ್ಪಾಳೆ.
Hallelujah.
ಚಪ್ಪಾಳೆ.
Praise the Lord. Hallelujah.
ಹಾಂ ಹಾಂ
ದಯವಿಟ್ಟು ದಶಮ ಭಾಗ ದೇವರಿಗೆ ಕೊಡುವಂಥದ್ದು ಬಲವಾದಂಥ ಒಂದು ಶಕ್ತಿಯನ್ನು ಹೊಂದಿದೆ ಅಂತ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ.
ಹ್ಞೂ
ಮಾಡ್ತಿರೋದು ರೈತನ ಕೆಲಸ. ನಾನು ಮಾಡ್ತಿರುವಂಥ ಒಂದು ಸುಮಾರು ಹತ್ತು ಹನ್ನೆರಡು ಎಕರೆ ಹೊಲದಲ್ಲಿ ಈ ವರ್ಷ ನನ್ನ ಗ್ರಹಿಕೆಗೆ ಮೀರಿದಂಥ ಒಂದು ಪ್ರತಿಫಲವನ್ನು ದೇವರು ನನ್ನ ಹೊಲದಲ್ಲಿ ದಯಪಾಲಿಸಿದ್ದಾನೆ.
Amen. Hallelujah.
ಸುಮಾರು ಒಂದು ಹನ್ನೆರಡು ಎಕರೆ ಅಪ್ಪಾಜಿ ಜಮೀನು.
ಎಷ್ಟು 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 ಎಕರೆ? ಹನ್ನೆರಡು ಎಕರೆ ಜಮೀನು. ಹಾಂ,
ಸುಮಾರು ನನ್ನ ಹೊಲದ ಸುತ್ತಲೂ ಸುಮಾರು ಒಂದು ಎರಡು ಸಾವಿರ ಎಕರೆ ಹೊಲ ಇದೆ
two thousand acres are there around
ಹೊಲ ಇದೆ. ಆ ಎರಡು ಸಾವಿರ ಎಕರೆ ಮಧ್ಯದಲ್ಲಿ ನನ್ನ ಹೊಲ ಇದೆ. ಆ ಹೊಲದಲ್ಲಿ ಅಷ್ಟು ಎರಡು ಸಾವಿರ ಎಕರೆ ಹೊಲ ಬೆಳೆಯಲಾರದಂಥ ಪ್ರತಿಫಲ ನಾನು ಹನ್ನೆರಡು ಎಕರೆ ಹೊಲದಲ್ಲಿ ನಾನು ಇವತ್ತು ದಿನ ಬೆಳೆದಿದ್ದೇನೆ ಅಪ್ಪಾಜಿ, ಬೆಳೆದಿದ್ದೇನಪ್ಪ.
ಬೆಳೆದಿದ್ದೀರಾ?
ಆ ಒಂದು ಹನ್ನೆರಡು ಎಕರೆ ಹೊಲದಲ್ಲಿ ಸುಮಾರು ಒಂದು ಆರುನೂರ ಐವತ್ತರಿಂದ ಏಳ್ನೂರ ಐವತ್ತು ಬ್ಯಾಗ್ ಭತ್ತವನ್ನು ಬೆಳೆದಿದ್ದೀನಿ ಅಪ್ಪಾಜಿ ನಾನು.
ಸೆವೆನ್ ಹಂಡ್ರೆಡ್ ಬ್ಯಾಗ್ಸ್.
ಹಾಂ, ದೇವರು ಒಂದು ಆ ಒಂದು ಹೊಲದಲ್ಲಿ ಬಹುದೊಡ್ಡ ಒಂದು ಆಶೀರ್ವಾದ ಮಾಡಿದ್ದಾನೆ.
ಹಾಂ,
ನಾನು ದೇವರ ರಾಜ್ಯಕ್ಕೆ ನನ್ನ ಮೋಸಸ್ಸನ ನಾಮಕರಣದ ದಿನ ನಾನು ಹನ್ನೊಂದು ಮೂಟೆ ಅಕ್ಕಿಯನ್ನು ಪ್ರೆಸೆಂಟ್ ಮಾಡಿದೆ.
ಹನ್ನೊಂದು ಮೂಟೆ.
ಹನ್ನೊಂದು ಮೂಟೆ ಅಕ್ಕಿ ಮಾಡಿದೆ. ಆ ಹನ್ನೊಂದು ಮೂಟೆ ಅಕ್ಕಿ ಇವತ್ತು ಹನ್ನೊಂದು ಸಾವಿರ ಮೂಟೆಗಳಾಗಿ ದೇವರ ಹೊಂದಿದ್ದಾನೆ.
Amen. Hallelujah. Amen. Hallelujah.
ಇವತ್ತು ಸಾವಿರ ಜನಕ್ಕೆ ಅನ್ನ ಹಾಕುವಂಥ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ.
Amen. Hallelujah.
ಸಾವಿರ ಜನಕ್ಕೆ, ಸಾವಿರ ಜನ ಒಂದು ಸಲ ಬಂದು ಊಟ ಮಾಡಿದ್ರು ನಮ್ಮ ಮನೆಯಲ್ಲಿ ಕಡಿಮೆ ಇಲ್ಲ ಅಪ್ಪಾಜಿ, ಇವತ್ತು ಕಡಿಮೆ ಇಲ್ಲ.
ಹಾಂ, ಕಡಿಮೆ ಇಲ್ಲ.
ದೇವರು ನನ್ನ ಜೀವಮಾನದಲ್ಲಿ ಹಲವಾರು ಅದ್ಭುತ ಕಾರ್ಯಗಳನ್ನು ನೆರವೇರಿಸುವುದರ ಮುಖಾಂತರ ನನ್ನ ಎರಡನೇ ಮಗ ಮೋಸಸ್ ಕೃಪಾಕರನು ಮೂರು ತಿಂಗಳು ನಮ್ಮ ಮಿಸಸ್ ಕನ್ಸೀವ್ ಆದಾಗ ನಾನು ಈ ಒಂದು ಗ್ರೇಸ್ ಮಿನಿಸ್ಟ್ರಿಗೆ ಬಂದಿದ್ದೆ. ಆ ಶಿಲುಬೆಯಲ್ಲಿ ನಾನು ನಾನು ನಮ್ಮ ಮಿಸ್ಸಸ್ಸು ಬರುವಾಗ ಅಪ್ಪಾಜಿ ಅವರಿಗೆ ಬೇಡ್ಕೊಂಡಿದ್ದೀವಿ, ಅಪ್ಪಾಜಿ ಈ ಸಲ ನಮಗೆ ಗಂಡು ಮಕ್ಕಳು ಮಗು ಬೇಕೆಂಬ ಹಂಬಲದಿಂದ ಈ ಒಂದು ಸನ್ನಿಧಾನಕ್ಕೆ ಬಂದಿದ್ದೀವಿ ಅಂತ ನಾವು ಅಪ್ಪಾಜಿ ಹತ್ರ ಕೇಳಿಕೊಂಡಾಗ ಅಪ್ಪಾಜಿಯವರು ಗಂಡು ಮಗು ಆಗುವಂಥ ಎಲ್ಲ ಲಕ್ಷಣಗಳು ನಿಮ್ಮಲ್ಲಿ ಕಾಣಿಸ್ತಾ ಇದ್ದಾವೆ, ಬಟ್ ನಿಮ್ಮಲ್ಲಿ ಕೆಲವೊಂದು ಹೋರಾಟಗಳಿರುವುದರಿಂದ ನೀವು ಬಲವಾದ ಪ್ರಾರ್ಥನೆಯಿಂದ ನಿಮ್ಮ ಆಸೆಯನ್ನು ಈಡೇರಿಸಿಕೊಳ್ಬೋದೆಂದು ಅವರು ನಮಗೊಂದು ಮಾತು ಕೊಟ್ಟಿದ್ದರು. ಅಪ್ಪಾಜಿಯವರ ಮಾತಿನಿಂದ ನಾವು ಗಂಡು ಮಗುವನ್ನು ಪಡೆದುಕೊಂಡಿದ್ದೇವೆ.
ಆಮೇನ್.
ದೇವರಿಗೆ ಸ್ತೋತ್ರವಾಗಲಿ.
Amen. Hallelujah. Praise the Lord. Thank you, Jesus. Hallelujah.
ನಮ್ಮ ಮಿಸ್ಸಸ್ ಕೃಪಾಕರನ ಜನನದ ಒಂದು ತಿಂಗಳು ಮೊದಲು ಕೆಲವು ದೋಷಗಳು ಕಾಣಿಸಿಕೊಂಡಿದ್ದೆವು. ಸ್ಕ್ಯಾನಿಂಗ್ ಮಾಡಿಸಿದಾಗ ಎಂಟನೇ ತಿಂಗಳಲ್ಲಿ ಮಗು ರೊಟೇಟ್ ಇಲ್ಲ, ಮಗು ಕರೆಕ್ಟಾಗಿ ಪೊಸಿಷನ್ ಇಲ್ಲ ಅಂತ ರಿಪೋರ್ಟಲ್ಲಿ ಬರ್ತಾಯಿತ್ತು.
ಪೊಸಿಷನ್ ಇಲ್ಲ ಅಂದ್ರೆ
ಎರಡು ಸಲ ಮಾಡಿಸಿದ್ದೀವಿ, ಮೂರು ಸಲ ಮಾಡಿಸಿದ್ದೀವಿ, ಪ್ರತಿ ಸಲನೂ ಅದೇ ರೀತಿ ಬರ್ತಾಯಿತ್ತು. ಅದು ಅಪ್ಪಾಜಿ ಮಾತು ಹೇಳಿದ್ದು ನಮಗೆ ನೆನಪು ಬಂದು ಬಲವಾದ ಪ್ರಾರ್ಥನೆಯಿಂದ ಮಾಡಿದರೂ ಅದು ಇದು ಸರಿಯಾದ ರೀತಿಯಲ್ಲಿ ಆದ ಕಾರಣದಿಂದ ನಾವೊಂದು ಈ ದೇವರಲ್ಲಿ ಹರಕೆ ಮಾಡಿಕೊಂಡಿದ್ವಿ, ದೇವರೇ ಈ ಒಂದು ಸಮಸ್ಯೆಯಿಂದ ನಮ್ಮನ್ನು ಹೊರಬರುವಂತೆ ನೀನು ಕಾಯ್ದು ಕಾಪಾಡಪ್ಪ, ಯಾವುದೇ ಶೋಧನೆ ಬರದಂತೆ ನೀನು ಕಾಯ್ದು ಕಾಪಾಡು ಎಂಬುದಾಗಿ ದೇವರಲ್ಲಿ ಹರಕೆ ಮಾಡಿದ್ವಿ.
ಸ್ತೋತ್ರ. Amen.
ನಮಗೆ ಈ ಮಗುವನ್ನು ಸುರಕ್ಷಿತವಾಗಿ ನಾರ್ಮಲ್ ಆದ ಡೆಲಿವರಿಯನ್ನು ನೀನು ಮಾಡಿಸೋದಕ್ಕಾಗಿ ಸ್ತೋತ್ರ ಅಂತ ನಾವು ಹರಕೆ ಮಾಡಿದಾಗ ದೇವರು ಕೂಡ ನಾರ್ಮಲ್ ಆಗೋ ರೀತಿಯಲ್ಲೇ ನಮಗೆ ಕರುಣೆಯನ್ನು ತೋರಿಸಿದರು. ನಾವು ಇನ್ನೊಂದು ವಿಶೇಷವಾಗಿ ಅಂತಂದರೆ, ನಾನು ದಶಮ ಭಾಗವನ್ನು ಕೊಡದೇ ಇರುವುದಕ್ಕೆ ಇದಕ್ಕೆ ಮುಖ್ಯ ಕಾರಣ ಅಂತ ನನಗೆ ಗೊತ್ತಾಯಿತು.
ಹ್ಮ್
ಏಸಪ್ಪ ಅಪ್ಪಾಜಿ ಹತ್ರ ಬೇಡಿಕೊಂಡಿದ್ದೆ. ಅಪ್ಪಾಜಿ ಅವರಿಗೆ ಸಮಸ್ಯೆ ಇದೆ ಅಂತ ಹೇಳಿದಾಗ ಅಪ್ಪಾಜಿಯವರು ಸುಮಾರು ರಾತ್ರಿ ಹತ್ತು ಹತ್ತುವರೆ ಸಮಯಕ್ಕೆ ಫೋನ್ ಮಾಡಿದಾಗ ಅವರು ಪ್ರಾರ್ಥನೆ ಮಾಡಿದರು. ಮಗನೇ, ನಿನ್ನ ಹೆಂಡತಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ, ನೀನು ಅಂದುಕೊಂಡಂಥ ಹರಕೆಯನ್ನು ಈಡೇರಿಸಿ ಅಂದಾಗ ನಾನು ದಶಮ ಭಾಗದ ಕಾಣಿಕೆಯನ್ನು ನಾನು ಕೊಡದೇ ಇದ್ದೆ. ಆ ಒಂದು ದಶಮ ಭಾಗದ ಕಾಣಿಕೆ ಸಹ ರಾತ್ರಿ ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಸುಮಾರಿಗೆ ಅಪ್ಪ ಅವರ ಒಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದೆ. ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಅಪ್ಪಾಜಿಯವರು ಫೋನಲ್ಲಿ ಪ್ರಾರ್ಥನೆ ಮಾಡಿದರು. ಪ್ರಾರ್ಥನೆ ಮಾಡಿದಾಗ ನನ್ನ ಹೆಂಡತಿಯ ಹೊಟ್ಟೆಯಲ್ಲಿರ್ತಕ್ಕಂಥ ಮಗು ಯಾವ ರೀತಿ ಇನ್ಆಕ್ಟಿವೇಟ್ ಆಗಿತ್ತೋ ಅದು ಪ್ರಾರ್ಥನೆ ಮಾಡಿದ ತಕ್ಷಣ ಅವಳ ಹೊಟ್ಟೆಯಿಂದ ಮಗು ಉಲ್ಲಾಸದಿಂದ ಚಲನ ಹೊಂದಿತ್ತು ಅಂತ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಮೇನ್ ಹಾಂ.
ದೇವರು ಒಂದು ಅದ್ಭುತ ಕಾರ್ಯ ಅಪ್ಪಾಜಿಯವರ ಮುಖಾಂತರ ನನ್ನ ಜೀವಮಾನದಲ್ಲಿ ನೆರವೇರಿಸಿ, ಪ್ರೇಯರ್ ಆದ ತಕ್ಷಣ ಮೂಮೆಂಟ್ ಆಕ್ಟಿವೇಟ್ ಆಯ್ತು ಅಪ್ಪಾಜಿ ಮಗುದು.
ಸೊ ಪ್ರೇಯರ್ ಆಗಿದ ತಕ್ಷಣ ಆಗಿದೆ ಅದು. ಸೊ ಆವಾಗ ನೀನು ಟೈತ್ ಆಫರಿಂಗ್ ಕಳಿಸಿದ್ದು ರಾತ್ರಿ ಹನ್ನೊಂದು ಗಂಟೆಗೆ, ರಾತ್ರಿ ಹನ್ನೊಂದು ಗಂಟೆಗೆ ಗೂಗಲ್ ಪೇ ಮಾಡಿದೆ, ಫೋನ್ ಪೇ.
ಟೈತ್ ಆಫರಿಂಗ್ ಇಮಿಡಿಯೇಟ್ ಆಗಿ ಕಟ್ಕೊಳ್ಳೋದು ರಾತ್ರಿ ಹನ್ನೊಂದು ಗಂಟೆಗೆ ಅಪ್ಪಾಜಿ, ಹನ್ನೊಂದು ಗಂಟೆ ಹಾಂ ಫೋನ್ ಪೇ ಮಾಡಿದೆ ಅಪ್ಪಾಜಿ ನಿಮ್ಗೆ.
ಆ ಟೈತ್ ಕೊಡೋದಕ್ಕೆ ಒಂದು ಬ್ಲಾಕ್ ಇತ್ತು ನೋಡಿ ಅಲ್ಲಿ.
ಹಾಂ
ಪ್ರೇಯರ್ ಮಾಡ್ಬೇಕಾದ್ರೆ ದೇವರ ಆತ್ಮ ಹೇಳಿದ್ರು, ನೀವು ಮಾಡಿದ ಹರಕೆ ಸರಿಯಾಗಿ ನೆರವೇರಿಸಿಲ್ಲ, ಆ ಹರಕೆ ನೆರವೇರಿಸು.
ಸರ್ವೀಸ್
ಹೆಂಡ್ತಿಗೆ ಕಾಂಪ್ಲಿಕೇಶನ್ ಆಗಿದೆ, ಎಂಟು ತಿಂಗಳಾಗಿದೆ, ಮಗು ಪೊಸಿಷನ್ ಆಗ್ತಾ ಇಲ್ಲ. ಡಾಕ್ಟ್ರ್ ಹೇಳ್ತಾರೆ ಅದು ಆಗಕ್ಕೆ ಸಾಧ್ಯವಿಲ್ಲ, ಕೇಸ್ ತುಂಬ ಕಾಂಪ್ಲಿಕೇಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮನೇಲಿ ಒಂದೇ ಬಿಕ್ಕಟ್ಟು, ಒಂದೇ ಕಣ್ಣೀರು. ಆ ಟೈಮಲ್ಲಿ ಹನ್ನೊಂದುವರೆಗೆ ಫೋನ್ ಮಾಡಿದಾಗ ನಾನು ಹೇಳಿದೆ, ಈ ಥರ ಪ್ರಾಬ್ಲಮ್ ಇದೆ, ನೀನು ಹರಕೆ ನೆರವೇರಿಸು ಅಂತೇಳಿ. ಫೋನ್ ಇಟ್ಟ ತಕ್ಷಣ ಇಮಿಡಿಯೇಟು ಆತ ಫೋನ್ಪೇ ಮಾಡಿದ್ದಾನೆ. ಫೋನ್ಪೇ ಆಗಿ ಕೆಲವೇ ಕ್ಷಣಗಳಲ್ಲಿ
ಕ್ಷಣಗಳಲ್ಲಿ ಕ್ಷಣಗಳಲ್ಲಿ ಮಗು ಮೂಮೆಂಟ್ ಆಯಿತು, ಮೂಮೆಂಟ್ ಆಯಿತು.
ಮಗು ಮೂಮೆಂಟ್ ಆಗಿ
ನನ್ನ ಹೆಂಡತಿ ನನ್ನ ಹೊಟ್ಟೆಯಿಂದ ಏನೋ ಪಾಸ್ ಆದಂಗೆ ಆಯಿತು ಅಂತ Feel ಆಯಿತು ಅಪ್ಪಾಜಿ.
she could feel. ಅದಕ್ಕೆ ಹೇಳ್ತಾರಲ್ಲ
ಹಾಂ, ಬಹುದೊಡ್ಡ ಅದ್ಭುತ ಕಾರ್ಯ ತೆರೆದು
ದೇವ್ರು ಹೇಳ್ತಾರೆ, ಆಕಾಶದ ದ್ವಾರಗಳನ್ನ, ಆ ಮುಚ್ಚಲ್ಪಟ್ಟಂಥ ದ್ವಾರ ಅದು. ಆ ಮಗು ಕಾಂಪ್ಲಿಕೇಶನ್ ಆಗಬೇಕು, ಸೈತಾನ್ ಹಿಡಿದಿದ್ದ. ಆದರೆ ದೇವ್ರು ಹೇಳ್ತಾರೆ, ನೀನು ಕಾಣಿಕೆ ಯಾವಾಗ ದೇವ್ರ ಸನ್ನಿಧಿಯನ್ನು ತರ್ತೀಯ ನೋಡಿ. ಆ ರಾಯಚೂರಿಂದ ಫೋನ್ ಪೇ ಮಾಡಿದ ಈ ಗಂಡ ಅದೇ ಕ್ಷಣದಲ್ಲಿ ಮನೆಯಲ್ಲಿ ಒಂದು ದೊಡ್ಡ ಪಾವಡ ಮಗುನೇ ಜರುಗಿ ಮಗು ಪೊಸಿಷನ್ಗೆ ಬಂತು.
ಬಂತು.
ಆಮೇಲೆ
ಆಮೇಲೆ ರಾತ್ರಿ ಎರಡು ಗಂಟೆಗೆ ಆಸ್ಪತ್ರೆಗೆ ಹೋದ್ವಿ. ರಿಪೋರ್ಟ್ ನೋಡಿದ ಡಾಕ್ಟ್ರುಗಳು ಹೇಳಿದ್ರು, ಯಾವುದೇ ಕಾರಣಕ್ಕೂ ರಿಪೋರ್ಟ್ ನಾರ್ಮಲ್ ಇಲ್ಲ, ಇದು ನಾರ್ಮಲ್ ಡೆಲಿವರಿ ಆಗತಕ್ಕಂಥ ಪೊಸಿಷನ್ ಇಲ್ಲ ಅಂತ ಹೇಳಿದ್ರು ಅಪ್ಪಾಜಿ ಎರಡು ಗಂಟೆಗೆ.
ಹ್ಮ್ ಹ್ಮ್
ನಾನು ದೇವ್ರ ಹತ್ರ ಪ್ರೇಯರ್ ಮಾಡಿದ್ವಿ. ಮತ್ತೆ ಆಗದೇ ಇಲ್ಲ ಆಗದೇ ಇಲ್ಲ ಅಂತ ಹೇಳಿದಂಥ ಡಾಕ್ಟ್ರು ಮತ್ತೆ ರಿಪೋರ್ಟನ್ನು ರಿಸೀವ್ ಮಾಡ್ಕೊಂಡು ಮತ್ತೆ ಅದೇ ಸ್ಥಳದಲ್ಲಿ ನಮಗೆ ನಾರ್ಮಲ್ ಡೆಲಿವರಿ ಮಾಡಿಕೊಟ್ರು ಅಪ್ಪಾಜಿ.
ಅವರೇ ನಾರ್ಮಲ್ ಮಾಡಿದ್ದಾರೆ.
ಅವರೇ ಮಾಡಿಕೊಟ್ರು.
ಬರ್ಲಿ ಜೋರಾಗಿ ಒಂದು
ದೇವರ ಸ್ತೋತ್ರ ಮಾಡೋಣ.
Hallelujah.
ಚಪ್ಪಾಳೆ.
Praise the Lord. Hallelujah.
ಹಾಂ ಹಾಂ
ದಯವಿಟ್ಟು ದಶಮ ಭಾಗ ದೇವರಿಗೆ ಕೊಡುವಂಥದ್ದು ಬಲವಾದಂಥ ಒಂದು ಶಕ್ತಿಯನ್ನು ಹೊಂದಿದೆ ಅಂತ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ.
ಹ್ಞೂ
ದೇವರಿಗೆ ಕೊಡಿರಿ ಕೊಡಲ್ಪಡುವುದು ಎಂಬುದಾಗಿ ನಾವು ದೇವರ ರಾಜ್ಯಕ್ಕೆ ಬಿತ್ತುವುದರಿಂದ ಅದಕ್ಕೆ ಹತ್ತರಷ್ಟು ನಮಗೆ ನಮ್ಮ ಮಡಿಲಿಗೆ ದೇವರು ಅಳೆದು ಹಾಕ್ತಾನೆ ಅಂತ ಈ
Amen.
ಆಗ್ತಾರೆ
ಸಮಯದಲ್ಲಿ ಹೇಳ್ತಿದ್ದಾರೆ.
Hallelujah.
ಅನುಭವ. ಆಮೇಲೆ
ಮತ್ತೊಂದು ವಿಶೇಷವಾದ ಏನಂದರೆ, ನಾನು ಓದಿರೋದು ಬಿ ಎ, ಮಾಡ್ತಿರೋದು ರೈತನ ಕೆಲಸ. ನಾನು ಮಾಡ್ತಿರುವಂಥ ಒಂದು ಸುಮಾರು ಹತ್ತು ಹನ್ನೆರಡು ಎಕರೆ ಹೊಲದಲ್ಲಿ ಈ ವರ್ಷ ನನ್ನ ಗ್ರಹಿಕೆಗೆ ಮೀರಿದಂಥ ಒಂದು ಪ್ರತಿಫಲವನ್ನು ದೇವರು ನನ್ನ ಹೊಲದಲ್ಲಿ ದಯಪಾಲಿಸಿದ್ದಾನೆ.
Amen. Hallelujah.
ಸುಮಾರು ಒಂದು ಹನ್ನೆರಡು ಎಕರೆ ಅಪ್ಪಾಜಿ ಜಮೀನಿದೆ.
ಎಷ್ಟು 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 ಎಕರೆ? ಹನ್ನೆರಡು ಎಕರೆ ಜಮೀನು. ಹಾಂ,
ಸುಮಾರು ನನ್ನ ಹೊಲದ ಸುತ್ತಲೂ ಸುಮಾರು ಒಂದು ಎರಡು ಸಾವಿರ ಎಕರೆ ಹೊಲ ಇದೆ
two thousand acres are there around him.
ಹೊಲ ಇದೆ ಆ ಎರಡು ಸಾವಿರ ಎಕರೆ ಮಧ್ಯದಲ್ಲಿ ನನ್ನ ಹೊಲ ಇದೆ. ಆ ಹೊಲದಲ್ಲಿ ಅಷ್ಟು ಎರಡು ಸಾವಿರ ಎಕರೆ ಹೊಲ ಬೆಳೆಯಲಾರದಂಥ ಪ್ರತಿಫಲ ನಾನು ಹನ್ನೆರಡು ಎಕರೆ ಹೊಲದಲ್ಲಿ ನಾನು ಇವತ್ತು ದಿನ ಬೆಳೆದಿದ್ದೇನೆ ಅಪ್ಪಾಜಿ ಬೆಳೆದಿದ್ದೇನಪ್ಪ.
ಬೆಳೆದಿದ್ದೀರಾ?
ಆ ಒಂದು ಹನ್ನೆರಡು ಎಕರೆ ಹೊಲದಲ್ಲಿ ಸುಮಾರು ಒಂದು ಆರುನೂರ ಐವತ್ತರಿಂದ ಏಳ್ನೂರ ಐವತ್ತು ಬ್ಯಾಗ್ ಭತ್ತವನ್ನು ಬೆಳೆದಿದ್ದೇನೆ ಅಪ್ಪಾಜಿ ನಾನು.
Seven hundred bags. ಹಾಂ,
ದೇವರು ಒಂದು ಆ ಒಂದು ಹೊಲದಲ್ಲಿ ಬಹುದೊಡ್ಡ ಒಂದು ಆಶೀರ್ವಾದ ಮಾಡಿದ್ದಾನೆ. ನಾನು ದೇವರ ರಾಜ್ಯಕ್ಕೆ ನನ್ನ ಮೋಸಸ್ನ ನಾಮಕರಣದ ದಿನ ನಾನು ಹನ್ನೊಂದು ಮೂಟೆ ಅಕ್ಕಿಯನ್ನು ಪ್ರೆಸೆಂಟ್ ಮಾಡಿದೆ.
ಹನ್ನೊಂದು ಮೂಟೆ.
ಹನ್ನೊಂದು ಮೂಟೆ ಅಕ್ಕಿ ಮಾಡಿದೆ. ಆ ಹನ್ನೊಂದು ಮೂಟೆ ಅಕ್ಕಿ ಇವತ್ತು ಹನ್ನೊಂದು ಸಾವಿರ ಮೂಟೆಗಳಾಗಿ ದೇವರ ಮಾಡಿಸಿದ್ದಾನೆ.
Amen. Hallelujah. Amen.
ಅವಾಗ ದೇವರ ನಾಮಕ್ಕೆ ಸ್ತೋತ್ರವಾಗಲಪ್ಪ.
Hallelujah.
ಹಾಂ
ನಾನು ಸಮಯ ಸಂದರ್ಭಗಳ ಲೆಕ್ಕಕ್ಕಿಲ್ಲದ ಕೆಲಸ ಮಾಡುವ ಸಂದರ್ಭದಲ್ಲಿ ದೇವರು ಸದಾಕಾಲ ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ದು ಕಾಪಾಡಿ ಯಾವುದೇ ಸೈತಾನ ಶೋಧನೆಗಳಿಗೆ ಬರದಂತೆ ಹಾವುಗಳನ್ನು ಚೇಳುಗಳನ್ನು ಸರ್ವ ಸರ್ವ ಸಮಸ್ತ ಬಲವನ್ನು ತುಳಿಯುವಂಥ ಶಕ್ತಿ ನಿನಗೆ ಕೊಡುತ್ತೇನೆ ಎಂಬುದಾಗಿ ದೇವರು ಹೇಳಿದೆ.
Amen. Hallelujah. Amen.
ಆ ವಾಕ್ಯ ಸದಾ ನನ್ನ ಕಾಯ್ತಾ ಇರುತ್ತೆ ಎಂಬುದಾಗಿ ನಾನು ಹೇಳ್ತೀನಿ ಅಪ್ಪಾಜಿ.
ಹ್ಞೂ
ಅದಕ್ಕಾಗಿ ದಯವಿಟ್ಟು ಮಾಡಿದಂಥ ಹರಕೆಗಳನ್ನು ಸರಿಯಾದ ಸಮಯಕ್ಕಾಗಿ ಸರಿಯಾದ ವಿಷಯವಾಗಿ ನಾವು ದೇವರ ರಾಜ್ಯಕ್ಕೆ ಈಡೇರಿಸುವುದರಿಂದ ದೇವರು ಪರಲೋಕದ ರಾಜ್ಯದ ದ್ವಾರಗಳನ್ನು ತೆರೆದು ಹಿಡಿಯಲಾರದಷ್ಟು ಸುವರಗಳನ್ನು ಸುರಿಸುತ್ತೇನೆ ಎಂಬುದಾಗಿ ಹೇಳಿದ್ದೇನೆ. ಆ ವಾಕ್ಯ ನೂರಕ್ಕೆ ನೂರರಷ್ಟು ಸತ್ಯ. ದಯವಿಟ್ಟು ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ನಮ್ಮನ್ನು ದೇವರು ಕಾಯ್ದು ಕಾಪಾಡುವಂಥ ದೇವರಾಗಿದ್ದೇನೆ. ಅದೇ ರೀತಿ ನಮ್ಮ ಮನೆಯಲ್ಲಿ ಮೋಸಸ್ನ ಹುಟ್ಟಿದ ದಿನದಿಂದ ಇವತ್ತಿನವರೆಗೂ ಒಂದು ದಿನ ಆಸ್ಪತ್ರೆಗೆ ಹೋಗಿಲ್ಲ, ಒಂದು ದಿನ ಇಂಜೆಕ್ಷನ್ ಹಾಕ್ಸಿಲ್ಲ, ಒಂದು ದಿನ ಏನೂ ಮಾಡಿಸಿಲ್ಲ.
Amen. Hallelujah. Praise the Lord. Hallelujah. Amen.
ಅದ್ಭುತವಾದಂಥ ಮಗ ಇವತ್ತು ಬೆಳೆದು ನಿಂತಿದ್ದಾನೆ. ಒಂದೇ ಒಂದು ಹತ್ತು ತಿಂಗಳಲ್ಲಿ ನಡೆದಾಡುವಂಥ ಭಾಗ್ಯವನ್ನು ಕೂಡ ದೇವರು ದಯಪಾಲಿಸಿದ್ದಾನೆ ಅಪ್ಪಾಜಿ.
ಹ್ಞೂ
ವಿಶೇಷವಾಗಿ ದೊಡ್ಡ ಮಗಳು ದೀಕ್ಷಾ ಕೂಡ ಅಪ್ಪಾಜಿ, ಫಸ್ಟ್ನೇ ದಿನ ಶಾಲೆಗೆ ಹೋಗಲ್ಲ ಅಂತಂದವಳು ಸೆಕೆಂಡ್ ಡೇ ತಾನಿಂದ ಶಾಲೆಗೆ ಹೋಗ್ತಾ ಇದ್ದಾಳೆ ಅಪ್ಪಾಜಿ.
ಹಾಂ ಹ್ಞೂ
Amen.
L K G ಓದುವಂಥ ಮಗಳು ಇಡೀ ಶಾಲೆಗೆ ನೈಂಟಿ ಏಯ್ಟ್ ಪರ್ಸೆಂಟ್ ರ್ಯಾಂಕ್ ಬಂದಿದ್ದಾಳೆ ಅಪ್ಪಾಜಿ ಇವತ್ತು.
ರ್ಯಾಂಕ್ ಬಂದಿದ್ದಾಳೆ.
Oh, amen.
ಹಾಂ,
ಏನ್ರಿ ಅದ್ಭುತ.
<laughs> Hallelujah.
ಆಮೇಲೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಹಾಂ,
ದಯವಿಟ್ಟು ಎಲ್ಲರೂ ದೇವರ ರಾಜ್ಯಕ್ಕಾಗಿ grace ministry ಮಾಡುವಂಥ ಎಲ್ಲ ನಿಸ್ವಾರ್ಥ ಸೇವೆ ಕರ್ನಾಟಕದಾದ್ಯಂತ ಹಲವಾರು ನನ್ನಂಥ ಸಮಸ್ಯೆಗಳನ್ನು ಹೊಂದಿರುವಂಥ ಎಷ್ಟೋ ವಿಶ್ವಾಸಿಗಳು, ರೈತರು ಈ ಒಂದು ಸೇವಾ ಸಂಸ್ಥೆಯಿಂದ ಎಲ್ಲ ಸಮಸ್ಯೆಗಳಿಗೆ ಬಿಡುಗಡೆಯನ್ನು ಹೊಂದಿದ್ದಾರೆ ಅಂತ ನಾನು ನಂಬಿದ್ದೀನಿ.
ರೈತರು.
ಈ ಸೇವೆ ಕರ್ನಾಟಕದ ತುಂಬೆಲ್ಲ ಮನೆ ಮನೆಗಳಲ್ಲಿ ಒಂದು ದೈವ ವಾಕ್ಯವನ್ನು ನೆರವೇರಲಿ ಎಂಬುದಾಗಿ ಬೇಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸೇವಾ ಸಂಸ್ಥೆಯನ್ನು ಬೆಳೆಸುವಂಥ ಮಕ್ಕಳಾಗಬೇಕನ್ನೋದು ನನ್ನ ಆಸೆ ಅಪ್ಪಾಜಿ.
ಸೊ ವಾಕ್ಯ ಹೆಂಗೆ ರೀ ಯೂಟ್ಯೂಬಲ್ಲಿ ಫಸ್ಟ್ ಕೇಳಿದ್ದು?
ಫಸ್ಟ್ ಟೈಮ್ ಇಪ್ಪು ಯೂಟ್ಯೂಬಲ್ಲಿ ನಾನು ನೋಡಿದೆ ಅಪ್ಪಾಜಿ, ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನೋಡಿ ನಾನು ಜೀವನದಲ್ಲಿ ತುಂಬ ಬದಲಾವಣೆಯನ್ನು ಹೊಂದಿದಂಥವನು ಅಪ್ಪಾಜಿ.
ಹಾಂ ಹಾಂ
ಈ ಅಂಥ ಪ್ರಸಂಗ, ಈ ವಾಕ್ಯ, ಇಂಥ ಪಾಸ್ಟ್ರು ನನ್ನ ಜೀವನವನ್ನು ಬದಲಾಯಿಸಿದಂಥ ಒಂದು ಪ್ರಕೃ ಪ್ರ ಗೌರವ ನಿನಗೆ ಸಲ್ತದಂತ ನಾನು ಹೇಳ್ತಿದ್ದೇನೆ ಅಪ್ಪಾಜಿ.
ಎಲ್ಲ ಮಹಿಮೆ ದೇವರಿಗೆ.
ಎಲ್ಲ ಮಹಿಮೆ ದೇವರಿಗೆ. ನಿನ್ನಂತಹ ಒಂದು ಸೇವಾ ಸಂಸ್ಥೆಯಲ್ಲಿ ನಾನು ಒಬ್ಬನ ಈ ಒಂದು ಸೇವೆಯಲ್ಲಿ ಮಗನಾಗಿರೋದಕ್ಕೆ ನನಗೆ ಹೆಮ್ಮೆ ಆಗ್ತಿದೆ ಅಪ್ಪಾಜಿ.
ಸೊ ವಾಕ್ಯ ಕೇಳ್ಬೇಕು, ಏನಾಯ್ತು ನಿನಗೆ?
ವಾಕ್ಯ ಕೇಳುವಾಗ ದಿನದಿಂದ ದಿನ ನಾನು ಬದಲಾಗಬೇಕನ್ನೋ ಒಂದು ಆಸೆ ನನ್ನಲ್ಲಿ ಅಪ್ಪಾಜಿ. ಒಂದೊಂದು ದಿನ ರಾತ್ರಿ ಪೂರ್ತಿ ಯೂಟ್ಯೂಬಲ್ಲೇ ಇರ್ತಿದ್ದೀನಿ ಅಪ್ಪಾಜಿ ನಾನು.
ಫುಲ್ ರಾತ್ರಿ.
ಫುಲ್ ನೈಟೆಲ್ಲ ನೋಡಿ ನೋಡಿ ನಿದ್ದೆನೇ ಬರಲ್ಲ ಅಪ್ಪಾಜಿ ನನಗೆ. ಆ ಒಂದು ಫೀಲಿಂಗ್ಸ್ ನನ್ನಲ್ಲಿತ್ತು. ಸಾಕಷ್ಟು ವಿಷಯಗಳಿಂದ ನಾನು ಹೊರಬಂದಿದ್ದೇನೆ.
ಹ್ಞೂ
ಗರ್ವ, ಸೊಕ್ಕು, ಅಹಂಕಾರ, ಕೆಟ್ಟ ನಡತೆಗಳು, ಕೆಟ್ಟ ಮಾತುಗಳು, ಕೆಟ್ಟ ಕೋಪಗಳು, ಎಲ್ಲ ಸೈತಾನ್ನ ಹೋರಾಟಗಳು ನನ್ನಿಂದ ಹೊರಬಂದು ಇವತ್ತು ಒಂದು ದೇವರ ಸನ್ಮಾರ್ಗದಲ್ಲಿ ನಡೆಯುವಂತೆ ದೇವರು ನನ್ನ ಕೃಪೆ ಮಾಡಿದ್ದಾನೆ ಅಪ್ಪಾಜಿ.
ಹ್ಞೂ ಸೊ ಎರಡು ಲಾರಿ ಲೋಡು, ಎರಡು ಲಾರಿ ಲೋಡಷ್ಟು
ತುಂಬ ಅಪ್ಪಾಜಿ ಎರಡು ಲಾರಿ ಲೋಡ್ ಅಕ್ಕಿ ಬೆಳೆದಿದ್ದೀನಿ ಅಪ್ಪಾಜಿ. ಇವತ್ತು ಪ್ರತಿ ವರ್ಷ ಒಂದೇ ಲೋಡ್ ಅಕ್ಕಿ ಆಗೋದು, ಈ ವರ್ಷ ಎರಡು ಲೋಡ್ ಅಕ್ಕಿ
ದೇವರೇ.
Amen.
ಬೆಳೆದಿದ್ದೀನಿ ಅಪ್ಪಾಜಿ.
Hallelujah.
So ಅಲ್ಲಿ ಎರಡು ಸಾವಿರ ಎಕರೆಯಲ್ಲಿ ಯಾರಿಗೂ ಅಷ್ಟು ಆಗಿಲ್ಲ.
ಯಾವುದು ಅಷ್ಟು ಇಳುವರಿ ಬಂದಿಲ್ಲ, ಅಷ್ಟು ಪ್ರತಿಫಲ ಬಂದಿದ್ದಿಲ್ಲ ಅಪ್ಪಾಜಿ.
ಹ್ಞೂ
ಅಷ್ಟು ಪ್ರತಿಫಲ ದೇವರು ನನ್ನ ಹೊಲದಲ್ಲಿ
ಸೊ ಬರಗಾಲದಲ್ಲಿ ಈಸಾಕನು ಬೀಜ ಬಿತ್ತದ, ನೂರಕ್ಕೆ ನೂರಷ್ಟು ಯೆಹೋವನು ಅವನ ಆಶೀರ್ವಾದ ಮಾಡ್ತಾರೆ.
ನೂರಕ್ಕೆ ನೂರಷ್ಟು. Amen. Hallelujah.
ಬೀಜ ಇವನು ಬಿತ್ತಿದಾಗ ದೇವರ ಮಗನನ್ನ ದೇವರು ಎರಡು ಲಾರಿ ಲೋಡ್ಗಳಷ್ಟು ಏಳ್ನೂರು ಚಿಲ್ಲರೆ ಅಷ್ಟು ನಿನ್ನ ಲೈಫಲ್ಲಿ
ಎಂದೂ ಬೆಳೆದಿಲ್ಲ ಅಪ್ಪಾಜಿ ನಾನು.
ಬೀಜ ಹಾಕಿದ್ರೆ ಅಷ್ಟು ಬೆಳೆದಿರಲಿಲ್ಲ.
ಬೀಜ ಹಾಕಿದ್ರೆ ಅಷ್ಟು ಬೆಳೆದಿದ್ದಿಲ್ಲ ಅಪ್ಪಾಜಿ.
ಹಾಂ, ಇದೇ ಫಸ್ಟ್.
ಇದೇ ಫಸ್ಟ್ ಟೈಮ್ ಅಪ್ಪಾಜಿ.
ಆ ಊರವ್ರು ಏನು ಹೇಳ್ತಾರೆ?
ಆ ಊರವರೆಲ್ಲ ಇವತ್ತು ನನ್ನ ವಿಷಯ ಮಾತಾಡ್ತಾ ಇದಾರೆ ಅಲ್ಲಿ.
They that's a blessing ಅದಲ್ಲ.
ಏನೆಲ್ಲ ಹೊಲಕ್ಕೆ ನೀನೇನು ಸ್ಪೆಷಲಾಗಿ ಮೇಂಟೈನ್ ಮಾಡ್ತೀಯ ಅಂತ ಕೇಳ್ತಿದ್ದಾರೆ ಅಪ್ಪಾಜಿ.
ಹಾಂ, ಏನಿಲ್ಲ ಮೇ
ಏನಿಲ್ಲ, ಪ್ರೇಯರ್ ಎಲ್ಲ ಹಾಕಿ ಗದ್ದೆಗೆಲ್ಲ ಮದ್ದು ಹೊಡಿತೀವಿ ಅಂತ ಹೇಳ್ತಿದ್ರು.
ಎಲ್ಲ ಕಡೆಗೆಲ್ಲ ಉಪ್ಪೆಲ್ಲ ಆಗ್ತಾ ಇದೆ, ಬ್ಲೆಸ್ಸಿಂಗ್ ವಾಟರ್.
ಗದ್ದೆ ಪ್ರೇಯರ್.
ಓಕೆ ಓಕೆ.
ವಿಶೇಷವಾಗಿ ನಾನು ಒಬ್ಬ ಬಡ ಕುಟುಂಬದಿಂದ ಅಂತ ಬಂದಂಥ ವ್ಯಕ್ತಿ. ನನ್ನ ತಂದೆ ತಾಯಿಗಳು ಸುಮಾರು ಕಷ್ಟಪಟ್ಟು ನಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದ್ದಾರೆ. ಒಂದೊಂದು ತುತ್ತು ಅನ್ನಕ್ಕಾಗಿ ನಾನು ಹಿಂದೆ ಶ್ರಮ ಪಟ್ಟಿದ್ದೀನಿ. ನಾನು ಎಲ್ಲಿಯಾದರೂ ಫಂಕ್ಷನ್ಗೆ, ಸಮಾರಂಭಗಳಿಗೆ ಹೋಗ್ಬೇಕಾದ್ರೆ ಊಟ ಮಾಡಿ ಇನ್ನೂ ಒಂದು ಯಕ್ಷ ಏನಾದರೂ ಇದ್ದರೆ ಆ ಒಂದು ಜೇಬಲ್ಲಿ ಅಕ್ಕಿಯ ಜೇಬಲ್ಲಿ ಹಾಕೊಂಬರುವಂಥ ಒಂದು ಪರಿಸ್ಥಿತಿಯಲ್ಲಿ ಇತ್ತು ನನ್ನ ಕುಟುಂಬ.
ಹ್ಞೂ, ಅಷ್ಟು ಹೋರಾಟ ಇತ್ತು
ಅಷ್ಟು ಕಷ್ಟದಲ್ಲಿತ್ತು. ಮದುವೆಗಾಗಲಿ ಎಲ್ಲಿಗಾಗಲಿ ಯಾರಾದರೂ ಕರೆದೇ ಇದ್ರೂ ಅಂಥ ಮದುವೆಗಳಿಗೆ ಹೋಗಿ ಸೀಕ್ರೆಟಾಗಿ ಊಟ ಮಾಡಿ ಉಳಿದಿರುವಂಥ ಏನೋ ಒಂದು ಲಡ್ಡು ಅದು ಸ್ವೀಟು ಒಂದು ಜೇಬಲ್ಲಿ ಹಾಕೊಂಬಂದು ಮನೆಗೆ ಬಂದು ಮತ್ತೊಂದು ಸಲ ಊಟ ಮಾಡೋಕ್ಕೆ ಬರುವಂಥ ಒಂದು ಪರಿಸ್ಥಿತಿ ನಮ್ಮ ಕುಟುಂಬ.
ನೋಡಿ.
ಇವತ್ತು ಸಾವಿರ ಜನಕ್ಕೆ ಅನ್ನ ಹಾಕುವಂಥ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ.
Amen. Hallelujah.
ಸಾವಿರ ಜನಕ್ಕೆ, ಸಾವಿರ ಜನ ಒಂದು ಸಲ ಬಂದು ಊಟ ಮಾಡಿದ್ರೆ ನಮ್ಮ ಮನೆಯಲ್ಲಿ ಕಡಿಮೆ ಇಲ್ಲ ಅಪ್ಪಾಜಿ, ಇವತ್ತು ಕಡಿಮೆ ಇಲ್ಲ.
ಹಾಂ, ಕಡಿಮೆ ಇಲ್ಲ. ಲಾಸ್ಟ್ ಟೈಮ್ ಇವರು ಬರಬೇಕಾದ್ರೆ ಹನ್ನೊಂದು ಮೂಟೆ ಇಲ್ಲ ಅಕ್ಕಿ ಇಟ್ಟರು. ಹನ್ನೊಂದು ಮೂಟೆ ಇವಾಗ ಹನ್ನೊಂದು ಲಕ್ಷ ಹನ್ನೆರಡು ಲಕ್ಷದವರೆಗೆ ಸಂಪಾದನೆ ಮಾಡತಕ್ಕಂಥ ಮೂಟೆಗಳನ್ನ ದೇವರವರಿಗೆ ಕೊಟ್ಟಿದ್ದಾರೆ.
ಇಂದು ನಮಗೆ ಇಂಥ ಒಂದು ಸೌಭಾಗ್ಯವನ್ನು ದೇವರು ಕೊಟ್ಟಿದ್ದಕ್ಕಾಗಿ ಮೊದಲು ದೇವರಿಗೆ ಕೋಟಿ ಕೋಟಿ ಸ್ತೋತ್ರ ಮಾಡ್ತೇವೆ. ಈ ಸಬ್ಬತ್ ದಿನದಲ್ಲಿ ಈ ಥರ ಎಲ್ಲರೂ ಒಂದುಗೂಡಿ ದೇವರನ್ನು ಆರಾಧಿಸೋದಂದ್ರೆ ನಂಗೆ ತುಂಬ ಇಷ್ಟ.
ಈ ಸಮಯದಲ್ಲಿ ಇಂಥ ಒಂದು ಒಳ್ಳೆಯ ಸೌಭಾಗ್ಯವನ್ನು ಕೂಡ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ವಿಶೇಷವಾಗಿ ಇವ್ರ ಮಗ ಹುಟ್ಟಿದ ಮೇಲೆ ಅಂತೂ ತುಂಬ ತುಂಬಾನೇ ಮಿರಕಲ್ ಆಗ್ತಾ ಇದೆ ಮನೆಯಲ್ಲಿ, ಅವ್ರ ಮನೆಯಲ್ಲಿ ಆಗಿರ್ಬೋದು, ನಮ್ಮ ಮನೆಯಲ್ಲಿ ಆಗಿರ್ಬೋದು. ದೇವ್ರ ಕೃಪೆಯಿಂದ ಇಂಥ ಒಂದು ಒಳ್ಳೆಯ ಸೌಭಾಗ್ಯವನ್ನು ಕೊಟ್ಟಿದ್ದಕ್ಕಾಗಿ ನಾವು ಕೋಟಿ ಕೋಟಿ ಸ್ತೋತ್ರ ಮಾಡ್ತೇವೆ.
Amen.
ನಮ್ಮ ಜೀವಿತದಲ್ಲಿ ಕೂಡ ತುಂಬ ಅದ್ಭುತವಾಗಿದೆ. ಇಂಥ ಒಂದು ಸಭೆಯನ್ನು ಸಿಕ್ಕಿದ್ದು ನನಗೆ ಅದೃಷ್ಟ. ಅದೃಷ್ಟದಲ್ಲಿ ಅಂತ ಹೇಳಲಿಕ್ಕಾಗಲ್ಲ. ನಮಗಾದ್ರೆ ಇಂಥ ಒಂದೊಳ್ಳೆ ಸೌಭಾಗ್ಯ ಕೊಟ್ಟಿದ್ದಾನೆ. ಈ ಸಭೆ ಬಿಟ್ಟು ಹೋಗ್ಲಿಕ್ಕಾಗಲ್ಲ, ಬಿಡೋದು ಇಲ್ಲ. ಇರುವರೆಗೂ ಇಲ್ಲೇ ಒಂದು ಜೀವನ ಮಾಡಿಕೊಂಡು ದೇವರಿಗಾಗಿ ಜೀವಿಸೋದೇ ನಮ್ಮ ಇಷ್ಟ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇವೆ. ದೇವರಿಗೆ ಕೋಟಿ ಸ್ತೋತ್ರ ಮಾಡ್ತೇನೆ. ನನ್ನ ಜೀವಿತದಲ್ಲಿ ಕೂಡ ಎರಡು ಹೆಣ್ಮಕ್ಳು ಕೊಟ್ಟಿದ್ದಾರೆ. ಫಸ್ಟು ಒಂದು ಸಿಜರಿನು, ನೆಕ್ಸ್ಟ್ ನಾರ್ಮಲ್. ಅದು grace ministry ಸಭೆಯಲ್ಲಿ ನಾವು ಕಾಲಿಟ್ಟಾಗ ನಾರ್ಮಲ್ ಡೆಲಿವರಿ. ಅಪ್ಪಾಜಿ ಹೇಳಿದ ಮೇಲೆ ಅದು ನಾರ್ಮಲ್ ಡೆಲಿವರಿ ಆಯಿತು.
ಸ್ತೋತ್ರ. Amen.
ದೇವರಿಗೆ ಕೋಟಿ ಕೋಟಿ ಸ್ತೋತ್ರ ಮಾಡ್ತೇವೆ.
Praise the Lord. Hallelujah.
ಹಾಗೆ ನಾವು ಒಂದು ನಾಲ್ಕು ವರ್ಷದಿಂದ ಒಂದು ಸೀಟ್ ಮನೆಯಲ್ಲಿ ಇದ್ದಾಗ ಎಸ್ತೇರ್ ಅಂತ ಹೆಸರಿಟ್ಟ ಮೇಲೆ ಒಂದು ಐದು ತಿಂಗಳು ಆಗ್ತಿದ್ದಂಗೆ ದೇವರು ಒಂದು ಮೋಲ್ಡ್ ಮನೆಗೆ ಹೋಗ್ಲಿಕ್ಕೆ ಆಶೀರ್ವಾದ ಮಾಡಿದ್ದಾರೆ. ದೇವರಿಗೆ ಕೋಟಿ ಸ್ತೋತ್ರ ಮಾಡ್ತೇವೆ. ಇನ್ನೂ ಹೆಚ್ಚಾಗಿ ನೀವು ಬೆಳಿತೀರಾ ಅಂತ ಅಪ್ಪಾಜಿ ಅವ್ರು ಹೇಳಿದ್ದಾರೆ. ಪ್ರತಿ ಸಲ ಹೇಳ್ತಾರೆ, ಈಗಿರೋದಕ್ಕಿಂತಲೂ ಇನ್ನೂ ಹೆಚ್ಚಾಗಿ ಸಾವಿರದಷ್ಟು ನಾವು ಇರ್ತೀವಿ ಅಂತ ಪ್ರತಿ ಸಲ ಪ್ರತಿ ಸಭೆ ಇದರಲ್ಲಿ ನಮ್ಗೆ ಹೇಳ್ತಾ ಇರ್ತಾರೆ. ದೇವರಿಗೆ ಕೋಟಿ ಸ್ತೋತ್ರ. ಹಾಗೆ ಇಂಥ ಒಂದು ಒಳ್ಳೆಯ ಸೇವಕರು, ಚಿನ್ನದಂಥ ಸೇವಕರು, ಹೇಳಲಿಕ್ಕಾಗಲ್ಲ. ನಾನು ಸೇವಕರು ನೋಡಿದ್ದೀನಿ, ನಮ್ಮ ಮನೆಗೂ ಬರ್ತಾರೆ, ಬರೀ ಕಾಣಿಕೆಗೋಸ್ಕರ ಬರ್ತಾರೆ, ಪ್ರಸಂಗ ಮಾಡಲ್ಲ, ಮಾಡ್ತಾರೆ. ಎಷ್ಟು ಇಲ್ಲಿ ಕುಂತಿರೋರ್ಗೆ ಇಲ್ಲಿ ಕೇಳಿಸಲ್ಲ, ಆ ಥರ ಪ್ರಸಂಗ ಮಾಡ್ತಾರೆ. ಆದರೆ ಈ ಒಂದು ಸಭೆ ಗರ್ಜಿಸುವಂಥ ಸಭೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Amen. Hallelujah.
ರೋಗದಲ್ಲಿ ಬಂದಿರೋರು ಇಲ್ಲೆಲ್ಲ ಆರಾಧನೆ ಮಾಡ್ತಿದ್ರೆ ಅದು ರೋಗ ಇರೋ ರೋಗ ಎಲ್ಲ ಬಿಟ್ಟೋಗುತ್ತೆ. ಸುಸ್ತಾಗಿ ಬಂದಿರೋರು ಕೂಡ ಇಲ್ಲಿ ಒಂದು ಎನರ್ಜಿ ಬರುತ್ತೆ. ಅಂತ ಒಂದು ಆರಾಧನೆ ಈ ಒಂದು ಸಭೆಯಲ್ಲಿದೆ.
Amen.
ಹೇಳ್ತಿದ್ದಂಗೆ ಒಂಥರ ಮೈಯೆಲ್ಲ ರೋಮಾಂಚನ ಆಗುತ್ತೆ. ದೇವರಿಗೆ ಕೋಟಿ ಸ್ತೋತ್ರ. ಪಾಸ್ಟರ್ ಕಷ್ಟಪಟ್ಟಷ್ಟು ನಾವಂತೂ ಕಷ್ಟಪಟ್ಟಿಲ್ಲ, ಒಂದು ಇಂಚಷ್ಟು ನಾವು ಕಷ್ಟಪಟ್ಟಿಲ್ಲ. ಬ್ರದರ್ ದೇವ್ರ ರಾಜ್ಯಕ್ಕಾಗಿ ತುಂಬ ಕಷ್ಟಪಟ್ಟಿದ್ದಾರೆ. ಅವರು ಒಂದು ಸೇವೆಯಲ್ಲಿ ನಾವು ಕೇಳಬೇಕು ಕೇಳಬೇಕಾದ್ರೆ ತುಂಬ ಒಂದು ಕಡೆ ದುಃಖ ಆಗುತ್ತೆ. ಇಂಥ ಒಂದು ಒಳ್ಳೆ ಸೇವಕರನ್ನ ಕೊಟ್ಟಿದ್ದಾರೆ. ಸೇವಕರ ಬಾಯಲ್ಲಿ ಬರುವಂಥ ಒಂದೊಂದು ಮಾತು ಕೂಡ ಸತ್ಯ ಆಗಿದೆ, ಅದು ನೆರವೇರ್. ನಾವು ನಂಬಿಬಿಟ್ಟು ಅದನ್ನೇ ದಿನ ಅರಕೆ ಮಾಡೋದೇ ನಮ್ಮ ಕೆಲಸ. ಪಾಸ್ಟರ್ಗಾಗಿ, ನಮ್ಮ ಸಭೆಗಾಗಿ, ಸೇವಕರಿಗಾಗಿ ಇಲ್ಲಿ ಮಾಡುವಂಥ ಕೆಲಸ, ವಾಲಂಟಿಯರ್ಸ್ಗಾಗಿ ನಾವು ಪ್ರತಿದಿನ ಪ್ರಾರ್ಥನೆ ಮಾಡೋದು ತುಂಬ ಮುಖ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Amen. Hallelujah.
ನಾವು ಇನ್ನೂ ಹೆಚ್ಚಾಗಿ ನಾವು ಬೆಳಿಬೇಕು, ಇಷ್ಟಲ್ಲ ಇನ್ನೂ ಹೆಚ್ಚಾಗಿ ಸೇವಕ್ ಸಭೆಯಲ್ಲಿ ಜಾಸ್ತಿ ಇನ್ನೂ ಜನಗಳು ಹುಡುಕಿ ಹುಡುಕಿ ಬರಬೇಕು. ದೇವರ ವಾಕ್ಯಕ್ಕಾಗಿ ಹಂಬಲಿಸುವಂತಹ ಆತ್ಮಗಳು ಎದ್ದೇಳಿ ಪಡಬೇಕಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Amen. Hallelujah.
ಹಾಗೆ ಪಾಸ್ಟ್ರು ಕೂಡ ತುಂಬ ನಮ್ಮ ಜೀವಿತದಲ್ಲಿ ನಾವು ಸೋತು ಹೋದಾಗ, ನೊಂದಾಗ ಬಲಪಡಿಸಿದಂಥ ಒಂದೊಂದು ವಾಕ್ಯಗಳು ಸತ್ಯ. ಅವ್ರು ಹೇಳಿದಂಥ ವಾಕ್ಯಗಳನ್ನು ನಾವು ನಿತ್ಯ ಅರಕೆ ಮಾಡೋದ್ರಿಂದ ಹಾಗೆ ಅದು ಯಾವ ಕಡೆ ನೋವು ಸ ಸೈಡ್ಗೆ ಹೋಗುತ್ತೋ ಗೊತ್ತಿಲ್ಲ, ಆದರೆ ವಾಕ್ಯ ಅಂತೂ ನಿತ್ಯ ನಿರಂತರ ಸತ್ಯ. ಮನುಷ್ಯರ ಮಾತು ಅದು ಬಿದ್ದೋಗ್ಬೋದು, ಆದರೆ ದೇವರ ವಾಕ್ಯ ಎಂದೂ ಬಿದ್ದೋಗೋದಿಲ್ಲ.
Amen. Hallelujah.
ನಾವು ಪ್ರತಿದಿನ ಬರ್ತೀವಿ ಅಂದರೆ ಬ್ರದರ್ ಅವ್ರು ನೋಡ್ಲಿಕ್ಕಲ್ಲ, ಬ್ರದರ್ ಒಳಗಡೆ ಇರುವಂಥ ಯೇಸು ಸ್ವಾಮಿನ ನೋಡ್ಲಿಕ್ಕೆ ನಾವು ಬರ್ತಾ ಇದ್ದೀವಿ.
Praise the Lord. Amen.
Thank you Jesus, thank you Lord. ಅವರಿಗೆ ಕೋಟಿ ಸ್ತೋತ್ರ. ಈ ಸೇವಕರು ಇನ್ನೂ ಹೆಚ್ಚಾಗಿ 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 ಅಂದ್ರೆ ಅಲ್ಲಿ ಸಾವಿರ ಅಲ್ಲ ಎರಡು ಸಾವಿರದಷ್ಟು ಇವರು ಜೀವಿಸ್ಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇಂಥ ಸೇವಕರು ಕೂಡ ಎಲ್ಲಿ ಹುಡುಕಿದ್ರು ಸಿಗಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಪ್ಪ.
So ಅಣ್ಣ ಇಷ್ಟು ಚೇಂಜ್ ಆಗಿದಾರಲ್ಲ, ಹ್ಞೂ ಮಗುದ ಎಷ್ಟೊಂದು ಅದ್ಭುತ ನಮ್ಮ.
ಚೇಂಜ್ ಆಗಿದ್ದಾರಪ್ಪ. ಹಾಂ ಅಪ್ಪ, ಚೇಂಜ್ ಆಗಿದ್ದಾರೆ.
ಹ್ಞೂ
ಅವಳ ಹೊಟ್ಟೆಲಿ ಒಂಥರ ಗಡ್ಡೆ ಥರ ಕೂತ್ಕೊಂಡೇ ಇತ್ತು ಮಗು, ರೊಟ್ಟೆ ಒಟ್ಟು ಆಗ್ತಾ ಇಲ್ಲ.
ಹ್ಞೂ
ಮಗು ರೊಟ್ಟೆ ಒಟ್ಟು ಆಗಲಿ ಅಂತೇಳಿ ತುಂಬ ಕೆಲಸ ಮಾಡ್ತಿದ್ಲು.
ಹ್ಞೂ
ಬೆಡ್ಶೀಟ್ ಒಗೆಯೋದು ಅದು ಇದು ಎಲ್ಲ ಮಾಡಿದ್ಲು. ಆದರೆ ಅದು ಮಗು ರೊಟ್ಟೆ ಒಟ್ಟು ಆಗಿಲ್ಲ.
ಹ್ಞೂ
ಇವ್ರು ಹೇಳ್ತಿದ್ರು, ದಶಮ ಭಾಗದ ಕಾಣಿಕೆ ನಾನು ಕೊಟ್ಟಿಲ್ಲ ಈ ಸರಿ ಬಂದಿರೋ ಬೆಳೆಯಲ್ಲಿ, ದಶಮ ಭಾಗದ ಕಾಣಿಕೆ ನಾನು ಪಾಸ್ಟ್ರ್ ಕೈ ಕಳಿಸ್ತೀನಿ ಅಂತ. ಫಸ್ಟ್ ಆ ಕೆಲಸ ಮಾಡು, ಆಗಲೇ ದೇವರೆಲ್ಲ ಕೆಲಸ ಮಾಡಿಕೊಡ್ತಾರೆ ಅಂತ ಹೇಳಿದೆ.
ಹೇಳ್ತಾ
ಆಯಿತು, ನಾನು ಈ ವಾರ ಖಂಡಿತ ಕೊಡ್ತೀನಿ ಅಂತ ಹೇಳಿದ್ರು. ಫಸ್ಟ್ ಆ ಕೆಲಸ ಮಾಡು, ಸ್ಕ್ಯಾನಿಂಗ್ ನೆಕ್ಸ್ಟ್ ಹೋಗುವ ಸ್ಕ್ಯಾನಿಂಗ್ಗೆ ನಾರ್ಮಲ್ ರಿಪೋರ್ಟೇ ಬರುತ್ತಂತ ಹೇಳಿದೆಪ್ಪ.
ಹ್ಞೂ
ಹೇಳಿದಾಗ ಅವರು ಏನು ಮಗು ಆಗಿರೋದನ್ನ ನಮ್ಗೆ ಹೇಳಿಲ್ಲ. ಪ್ರತಿ ಸಲ ಪೇನ್ ಬರುವಾಗ ನಂಗೆ ಫೋನ್ ಮಾಡೋರು. ಈ ಸಲ ಡೆಲಿವರಿ ಆದಮೇಲೆ ನನಗೆ ಫೋನ್ ಮಾಡಿದ್ದಾರೆ, ಈ ಥರ ಗ ಗಂಡು ಮಗು ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ನಪ್ಪ. ತುಂಬ ಅಂದರೆ ತುಂಬ ಖುಷಿ ಆಯಿತು.
ಖುಷಿ ಆಯ್ತು.
ಪಾಸ್ಟರ್ ಹೇಳಿದ ಮಾತು ನೆರವೇರಿತು, ದೇವರ ವಾಕ್ಯನೂ ನೆರವೇರಿತು. ಅವ್ರೇನೇ ಹೋರಾಟ ಇದ್ದರು ಅವರು ಹೇಳಿದ ಮಾತುಗಳು ಅವರು ಬಲವಾಗಿ ಹಿಡಿದ್ರು, ಅದೇ ರೀತಿ ಪ್ರಾರ್ಥನೆ ಮಾಡಿದ್ರು, ದೇವರ ಜಯವನ್ನು ಅವ್ರು ಹೊಂದಿದ್ರಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತುಂಬ ಚೇಂಜಸ್ ಆಗಿದೆ ಹೇಳ.
ದೇವರ ನಾಮಕ್ಕೆ ಸ್ತೋತ್ರ. ಇಲ್ಲಿರುವಂಥ ಪ್ರತಿಯೊಬ್ಬರು ವಿಶೇಷ ಮತ್ತು ವಿಭಿನ್ನ, ಬಟ್ ಎಲ್ಲರ ಸಮಸ್ಯೆಗಳು ಬೇರೆ ಬೇರೆ ಆಗಿರ್ತವಂತ ನಾನು ಹೇಳಕಡ್ತೀನಿ.
ಹ್ಞೂ
ಬಟ್ ಆ ಸಮಸ್ಯೆಗಳಿಗೆ ಉತ್ತರ ಯೇಸು ಕ್ರಿಸ್ತ ಒಬ್ಬರೇ ಅಂತ ನಾನು ಹೇಳ್ತಿದ್ದೀನಿ.
ಖಂಡಿತ.
ಈ ಒಂದು ಸಭೆ ಎಷ್ಟೋ ಆತ್ಮಗಳನ್ನು ಪರಲೋಕ ರಾಜ್ಯಕ್ಕೆ ಕೊಂಡೊಯ್ಯುವಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ.